Hi, welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು "Sometimes sentence are very powerful" ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಯಾಕಂದರೆ ಈ ಸೆಂಟೆನ್ಸ್ಗಳನ್ನ ನೀವು ತಿಳ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಸೆಂಟೆನ್ಸ್ ಬಂದು ಯಾವುದು ಅಂದರೆ, "Stop telling people everything." ನೀವು ಜನಗಳಿಗೆ ನಿಮ್ಮ ಥಾಟ್ಸ್ಗಳ ಬಗ್ಗೆ, ಅಂದರೆ ಗುಡ್ ಥಾಟ್ಸ್ಗಳ ಬಗ್ಗೆ ಅಥವಾ ಡ್ರೀಮ್ಸ್ಗಳ ಬಗ್ಗೆ ಅಥವಾ ನಿಮ್ಮ ಗೋಲ್ಸ್ಗಳ ಬಗ್ಗೆ ಯಾವುದೇ ಇರ್ಬೋದು, ನಿಮ್ಮ ಅಚೀವ್ಮೆಂಟ್ಸ್ಗಳನ್ನ ಇಂಥದ್ದು ಮಾಡಬೇಕು ಅನ್ನೋದ್ರ ಬಗ್ಗೆ ಏನಾದರೂ ನೀವು ತಿಳಿಸ್ತೀರಾ ಅಂದರೆ, ಜನಗಳಿಂದ ಸಿಗೋದು ಏನು ಅಂದರೆ, ಫಸ್ಟು ಅನ್ನೆಸೆಸರಿ ಅಡ್ವೈಸು, ಡಿಮೋಟಿವೇಶನ್ನು ಅಥವಾ ನೆಗೆಟಿವ್ ಕಮೆಂಟ್ಸು, ಅಥವಾ ನೀವು ಅದನ್ನು ಅಚೀವ್ ಮಾಡ್ತೀರಾ ಇಲ್ಲ ಅಂತ ಅವರಿಗೆ ಡೌಟ್ ಬರುತ್ತೆ. ಸೊ ನೀವು ಯಾವುದೇ ನಿಮ್ಮ ಪರ್ಸನಲ್ ವಿಷಯಗಳು ಏನೇ ಇರ್ಬೋದು, ಅದನ್ನು ಜನಗಳಿಗೆ ಶೇರ್ ಮಾಡಬೇಡಿ. ನಿಮ್ಮ ಕೆಲಸವನ್ನು ವರ್ಕ್ ಇನ್ ಸೈಲೆನ್ಸಲ್ಲಿ ಮಾಡಿ. ಆವಾಗ ಖಂಡಿತ ಸಕ್ಸಸ್ ಅನ್ನೋದು ಸಿಗುತ್ತೆ. ನಿಮ್ಮ ಸಕ್ಸಸ್ಸೇ ಅದ್ರ ಬಗ್ಗೆ ಮಾತಾಡುತ್ತೆ. ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಥಾಟ್ಸ್ಗಳು, ಡ್ರೀಮ್ಸ್ಗಳು ಯಾವುದನ್ನೇ ಆಗ್ಬೋದು, ಮೊದಲೇ ಜನಗಳಿಗೆ ಹೇಳಬೇಡಿ. ಅದನ್ನೆಲ್ಲ ಹೇಳ್ತಿದ್ದೀರಾ ಅಂದರೆ ಖಂಡಿತ ಅದನ್ನು ಈಗಲೇ ನಿಲ್ಲಿಸಿ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು, "Choose your friend wisely." ಯಾಕಂದರೆ you become like your friend. ಅವರ ಥಾಟ್ಸು, ಗೋಲ್ಸು, ಅವರ ಹ್ಯಾಬಿಟ್ ಎಲ್ಲನೂ ನೀವು ಅಡಾಪ್ಟ್ ಮಾಡ್ಕೊತೀರಾ. ಸೊ ಯಾವುದೇ ಫ್ರೆಂಡ್ ಮಾಡ್ಕೊಬೇಕಾಗ್ಲಿ, ನೀವು ಹುಷಾರಾಗಿ ಫ್ರೆಂಡ್ ಮಾಡ್ಕೊಳ್ಳಿ. ಆ ಫ್ರೆಂಡು ನಿಮ್ಮ ವೆಲ್ ವಿಷರ್ ಆಗಿರ್ತಾನೆ, ಒಳ್ಳೆ ಅಡ್ವೈಸರ್ ಆಗಿರ್ತಾನೆ. ಒಳ್ಳೆ ಫ್ರೆಂಡ್ ಆದವರು ನಿಮ್ಮ ಸಕ್ಸಸ್ಗೆ ಅವರು ಕೂಡ ಕಾರಣರಾಗಿರ್ತಾರೆ. ನೀವೇನಾದರೂ ಫ್ರೆಂಡ್ನ ಮಾಡ್ಕೊತಿದ್ದೀರಾ ಅಂದರೆ ಹುಷಾರಾಗಿ ಫ್ರೆಂಡ್ ಮಾಡ್ಕೊಳ್ಳಿ. ಯಾಕಂದರೆ ಒಬ್ಬ ಫ್ರೆಂಡು ನಿಮ್ಮ ಲೈಫು ಚೇಂಜ್ ಮಾಡ್ಬೋದು ಅಥವಾ ನಿಮ್ಮ ಲೈಫ್ನ ಹಾಳು ಮಾಡ್ಬೋದು. ಸೊ ಫ್ರೆಂಡ್ ಮಾಡ್ಕೊಬೇಕಾದ್ರೆ ಹುಷಾರಾಗಿ ಫ್ರೆಂಡ್ ಮಾಡ್ಕೊಳ್ಳಿ. ಇನ್ನು ಥರ್ಡ್ ಪಾಯಿಂಟ್ ಏನಂದರೆ, "Expect nothing, appreciate everything." ನೀವೇನಾದರೂ ಎಲ್ಲವನ್ನು ಅಪ್ರಿಷಿಯೇಟ್ ಮಾಡ್ತಾ ಹೋದರೆ life ಚೆನ್ನಾಗಿರುತ್ತೆ, life ಪೀಸ್ಫುಲ್ ಆಗಿರುತ್ತೆ. ನೀವು ಅಂದ್ಕೊಂಡಿದ್ದು ನೆಕ್ಸ್ಟು ನಿಮಗೆ ಸಿಗ್ತಾ ಹೋಗುತ್ತೆ. ಅದೇ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಹೋದರೆ, ಆ ಎಕ್ಸ್ಪೆಕ್ಟ್ ಮಾಡಿರೋದು ಸಿಕ್ಕಿಲ್ಲ ಅಂದರೆ ಖಂಡಿತ ಬೇಜಾರಾಗುತ್ತೆ ಮತ್ತು ಅದರಿಂದ ನೋವು ಕೂಡ ಆಗುತ್ತೆ. ಸೊ ನಿಮ್ಮ ಹತ್ರ ಏನಿದೆ ಅದನ್ನು ಅಪ್ರಿಷಿಯೇಟ್ ಮಾಡಿ, ಅದಕ್ಕೆ ಗ್ರ್ಯಾಟಿಟ್ಯೂಡ್ನ ಸಲ್ಲಿಸಿ. ಇದರಿಂದ life ಪೀಸ್ಫುಲ್ಲಾಗಿರುತ್ತೆ. ಇನ್ನು ಫೋರ್ತ್ ಪಾಯಿಂಟ್ ಬಂದು ಏನು ಅಂದರೆ, "Control yourself, not others." ಇದರ ಅರ್ಥ ಏನು ಅಂದರೆ, ನಿಮ್ಮ ಎನರ್ಜಿ ಏನಿದೆ ಅದನ್ನು ನಿಮ್ಮ ಎಮೋಷನ್ಸ್ ಮೇಲೆ, ನಿಮ್ಮ ಆ್ಯಕ್ಷನ್ಸ್ ಮೇಲೆ, ನಿಮ್ಮ ರಿಯಾಕ್ಷನ್ಸ್ ಮೇಲೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಯೂಸ್ ಮಾಡೋದನ್ನು ಮಾಡಿ. ಯಾಕಂದರೆ ನಿಮ್ಮ ಎನರ್ಜಿ ಎಲ್ಲೂ ವೇಸ್ಟ್ ಆಗಬಾರ್ದು. ನಿಮ್ಮ ಎನರ್ಜಿನ ಏನಾದರೂ ಬೇರೆ ಜನಗಳ ಮೇಲೆ ಕಂಟ್ರೋಲ್ ಮಾಡೋದಕ್ಕೆ ಯೂಸ್ ಮಾಡಿದ್ರೆ, ಅವ್ರ ಆ್ಯಕ್ಷನು ಅವ್ರ ರಿಯಾಕ್ಷನ್ ಮೇಲೆ ಕಂಟ್ರೋಲ್ ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ಥರ ಮಾಡಬೇಡಿ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಯೂಸ್ ಆಗುತ್ತೆ. ಬೇರೆಯವ್ರನ್ನ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳಿ, ನಿಮ್ಮ ಸ್ಕಿಲ್ಸ್ಗಳನ್ನ ಡೆವಲಪ್ ಮಾಡ್ಕೊಳ್ಳಿ, ಅದ್ರ ಕಡೆ ನಿಮ್ಮ ಎನರ್ಜಿನ ಯೂಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಪ್ರಪಂಚನ ಚೇಂಜ್ ಮಾಡೋದಕ್ಕೆ ಆಗಲ್ಲ, ಬಟ್ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಬೋದಲ್ವಾ? ಸೊ ಅದನ್ನು ಮಾಡಿ. ನೆಕ್ಸ್ಟು ಫಿಫ್ತ್ ಪಾಯಿಂಟ್ ಬಂದು ಏನು ಅಂದರೆ, ಲರ್ನ್ ಟು ರಿಯಾಕ್ಟ್ ಲೆಸ್. ಅಂದರೆ ಈಗ ನೀವು ಯಾವುದಕ್ಕಾದರೂ ನೀವು ರಿಯಾಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಮೊದಲು ಯೋಚಿಸೋದಕ್ಕೆ ಟೈಮ್ ತಗೊಳ್ಳಿ. ಡೈರೆಕ್ಟು ನೀವು ರಿಯಾಕ್ಟನ್ನು ಮಾಡಬೇಡಿ. ಮತ್ತು ನೀವು ಯಾವುದಕ್ಕೆ ಬೇಗ ಟ್ರಿಗರ್ ಆಗ್ತಿದ್ದೀರಾ, ನಿಮ್ಮ ಬಾಡಿ ಸಿಗ್ನಲ್ ಏನು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. ಇದರಿಂದ ನೀವು ಬೇಗ ರಿಯಾಕ್ಟ್ ಮಾಡಲ್ಲ, ಆವಾಗ ರೆಸ್ಪಾಂಡ್ ಮಾಡ್ತೀರಾ. ರೆಸ್ಪಾಂಡ್ ಅನ್ನೋದು ಟೈಮ್ ತಗೊಂಡು ಯೋಚನೆ ಮಾಡಿ ಉತ್ತರ ಕೊಡೋದು. ಸೊ ಯಾವಾಗಲೂ ರೆಸ್ಪಾಂಡ್ ಮಾಡೋದನ್ನು ಕಲೀರಿ, ಬೇಗ ರಿಯಾಕ್ಟ್ ಮಾಡೋದನ್ನು ಮಾಡಬೇಡಿ. ಎಲ್ಲದಕ್ಕೂ ರಿಯಾಕ್ಟ್ ಮಾಡೋದ್ರಿಂದ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದನ್ನು ಯೋಚನೆ ಮಾಡಿ. ಇವಾಗ ನೀವು ಕಡಿಮೆ ರಿಯಾಕ್ಟ್ ಮಾಡೋದನ್ನು ಕಲಿಬೇಕಂದ್ರೆ ನೀವು ಮೊದಲು ಪ್ರಾಕ್ಟೀಸ್ ಮಾಡಬೇಕು ಸೆಲ್ಫ್ ಅವೇರ್ನೆಸ್ನ. ಈ ಸೆಲ್ಫ್ ಅವೇರ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಮೈಂಡ್ಫುಲ್ನೆಸ್ಸು ಮತ್ತು ಇಂಟ್ರಾಸ್ಪೆಕ್ಷನ್ ಮೂಲಕ ನೀವು ಸೆಲ್ಫ್ ಅವೇರ್ನೆಸ್ನ ಪ್ರಾಕ್ಟೀಸ್ ಮಾಡ್ಬೋದು. ಸೆಲ್ಫ್ ಅವೇರ್ನೆಸ್ ಅನ್ನೋದು ಖಂಡಿತ ಬರುತ್ತೆ. ಸೊ ನೀವು ಎಲ್ಲದಕ್ಕೂ ರಿಯಾಕ್ಟ್ ಮಾಡೋದನ್ನು ಕಡಿಮೆ ಮಾಡೋದನ್ನು ಕಲೀರಿ. ಇದರಿಂದ ಖಂಡಿತ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಸಿಕ್ಸ್ತ್ ಪಾಯಿಂಟ್ ಬಂದು ಏನು ಅಂದರೆ, do your best and trust the process. ನೀವು ಯಾವುದೇ ಕೆಲಸ ಮಾಡಲಿ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ನ ಹಾಕಿ ಕೆಲಸವನ್ನು ಮಾಡಿ. ಯಾಕಂದರೆ ಅದು ಯಾವತ್ತಾದರೂ ಒಂದಿನ ನಿಮಗೆ ಸಕ್ಸಸ್ಸನ್ನು ತಂದು ಕೊಟ್ಟೇ ಕೊಡುತ್ತೆ. ಅದು ಯಾವ ರೀತಿ ಅಂದರೆ ಅದು ಯಾವುದೇ ಕಾರಣಕ್ಕೂ ನೀವು ಯೋಚನೆ ಮಾಡೋಕ್ಕಾಗಿರಲ್ಲ, ಅಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಸೊ ಅದ್ರ ಮೇಲೆ ಟ್ರಸ್ಟನ್ನು ಮಾಡಿ. ನೀವು ಏನು ಕೆಲಸ ಮಾಡ್ತಿದ್ದೀರಾ ಅದಕ್ಕೆ ಬೆಸ್ಟನ್ನು ಕೊಡಿ. ಇದರಿಂದ ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು last point but not the least, seventh point ಏನಂದರೆ, don't trust everyone. ಎಲ್ಲರೂ ನಂಬೋದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಎಲ್ಲ ಜನಗಳನ್ನ ನೀವು ನಂಬೋದಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಜನಗಳು ನಿಮ್ಮ ನಂಬಿಕೆನ ಮತ್ತು ವಿಶ್ವಾಸವನ್ನು ಉಳಿಸ್ಕೊಳ್ಳೋ ಅಷ್ಟು ಅರ್ಹರಲ್ಲ. ಸೊ ಯಾವುದೇ ಜನರನ್ನ ನೀವು ನಂಬ್ತಿದ್ದೀರಾ ಅಂದರೆ ಹತ್ತು ಸಲ ಅಲ್ಲ, ನೂರು ಸಲ ಯೋಚನೆ ಮಾಡಿ ಜನಗಳನ್ನ ನಂಬಿ. ಇದರಿಂದ ನಿಮಗೆ ಒಳ್ಳೇದಾಗುತ್ತೆ. ಯಾಕಂದರೆ ಎಲ್ಲ ಜನಗಳನ್ನ ನಂಬಿದ್ರೆ ಈಗಿನ ಕಾಲದಲ್ಲಿ ಮೋಸ ಮಾಡೋರೇ ತುಂಬ ಜನ ಇರ್ತಾರೆ. ಸೊ ನಂಬಬೇಕಾದ್ರೆ ಕೇರ್ಫುಲ್ ಆಗಿರಿ. So don't trust everyone.
Be careful. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.